ಬೇಲೂರು ಪಟ್ಟಣದ ಜೆಪಿ ನಗರದ ನ್ಯಾಯಬೆಲೆ ಅಂಗಡಿ ಸಂಖ್ಯೆ 84ರಲ್ಲಿ ಸಾರ್ವಜನಿಕರಿಂದ ಹಣ ಪಡೆಯುತ್ತಿದ್ದಾರೆ ಎಂಬ ಖಚಿತ ಮಾಹಿತಿ ಮೇರೆಗೆ ಸ್ಥಳಕ್ಕೆ ಭೇಟಿ ನೀಡಿದ ಮಾನವ ಹಕ್ಕು ಹೋರಾಟಗಾರರ ಒಕ್ಕೂಟ ಬೇಲೂರು ತಾಲೂಕು ಘಟಕದ ಪದಾಧಿಕಾರಿಗಳು ನ್ಯಾಯಬೆಲೆ ಅಂಗಡಿಯಲ್ಲಿ ಪರಿಶೀಲಿಸಿ ಸಾರ್ವಜನಿಕರಿಂದ ಮಾಹಿತಿ ಪಡೆದರು. ಇದೇ ವೇಳೆ ಸಾರ್ವಜನಿಕರು ಪ್ರತಿ ತಿಂಗಳು ಪಡಿತರ ರೇಷನ್ ಪಡೆಯಲು 20 ರೂಪಾಯಿ ಮತ್ತು ಕೆವೈಸಿ ಹೆಬ್ಬೆಟ್ಟು ನೀಡಲು 30 ರೂಪಾಯಿ ಹಣ ಪಡೆಯುತ್ತಿದ್ದಾರೆ ಎಂದು ಆರೋಪಿಸಿದರು. ಸಾರ್ವಜನಿಕರ ಆರೋಪದ ಮೇರೆಗೆ ಮಾನವ ಹಕ್ಕು ಹೋರಾಟ ಒಕ್ಕೂಟದ ಪದಾಧಿಕಾರಿಗಳು ಆಹಾರ ಇಲಾಖೆ ಅಧಿಕಾರಿಗಳಿಗೆ ದೂರವಾಣಿ ಮೂಲಕ ಕರೆ ಮಾಡಿ ಸ್ಥಳಕ್ಕೆ ಬರುವಂತೆ ಪಟ್ಟು ಹಿಡಿದರು. ಸ್ಥಳಕ್ಕಾಗಮಿಸಿದ ಆಹಾರ ಇಲಾಖೆ ಅಧಿಕಾರಿಗಳಾದ ವೀಣಾ ಮತ್ತು ಗೀತಾಂಜಲಿ ಪರಿಶೀಲನೆ ನಡೆಸಿ ಪಡಿತರ ರೇಷನ್ ನೀಡಲು ಯಾವುದೇ ಹಣ ಕೊಡುವಂತಿಲ್ಲ, ಅಕ್ರಮವಾಗಿ ಸಾರ್ವಜನಿಕರಿಂದ ಮನಬಂದಂತೆ ಹಣ ವಸೂಲಿ ಮಾಡಿರುವುದು ತಪ್ಪು, ಹಾಗಾಗಿ ಅಕ್ರಮವಾಗಿ ಹಣ ಪಡೆದಿರುವ ಸೊಸೈಟಿ ಮಾಲೀಕರ ವಿರುದ್ಧ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದರು. ಈ ಸಂಬಂಧ ಮಾತನಾಡಿದ ಮಾನವ ಹಕ್ಕು ಹೋರಾಟ ಒಕ್ಕೂಟದ ಹಾಸನ ಜಿಲ್ಲಾಧ್ಯಕ್ಷ ಎಂಜಿ ನಿಂಗರಾಜ್, ಸೊಸೈಟಿಯಲ್ಲಿ ಮನಬಂದಂತೆ ಹಣ ಪಡೆಯುತ್ತಿದ್ದಾರೆ ಎಂಬ ಖಚಿತ ಮಾಹಿತಿ ಮೇರೆಗೆ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದಾಗ ಹಣ ಪಡೆಯುತ್ತಿರುವುದು ಬೆಳಕಿಗೆ ಬಂದಿದ್ದು, ಜೆಪಿ ನಗರ ಬಡಾವಣೆಯ ಸೊಸೈಟಿ ನಿರ್ವಾಹಕಿ ಪದ್ಮಮ್ಮ ಅವರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು, ಇಲ್ಲವಾದರೆ ತಾಲೂಕು ಕಚೇರಿಯ ಮುಂದೆ ಪ್ರತಿಭಟನೆ ಹಮ್ಮಿಕೊಳ್ಳಬೇಕಾಗುತ್ತದೆ ಎಂದು ಎಚ್ಚರಿಸಿದರು.
ಹಾ,
ತಗೊಂಡ್ರಂತ ಮನ್ವಿತು ಮನ್ವಿತು ಅವನೇ ಹೇಳಿದ್ದು.
ಹೋದ್ ತಿಂಗಳು ತಗೊಂಡ್ರ ನಮ್ಮ ನಿಮ್ಮ ಹತ್ರ 30 ರೂಪಾಯಿ
ಇಲ್ಲ ಇಲ್ಲ, ನಾವೇ ಮಾಡೇ ಇಲ್ಲ ಬಿಡಿ.
ಅವ್ರು ಹೇಳ್ಬೇಕಲ್ಲ.
ಅಲ್ಲ, ನಾವು ಮಾಡಿಲ್ಲ. ಹೋದ್ ತಿಂಗಳು ಇದೇ ತಿಂಗಳು ಮಾಡ್ತಾರೆ.
ಈಗ ಪ್ರತಿ ತಿಂಗಳು 30 ರೂಪಾಯಿ ದುಡ್ಡು ಕೊಡ್ತಾ ಇದ್ದೀರಾ? ಈ ತಿಂಗಳು ಮಾತ್ರ ಕೊಡಲ್ಲ.
ಅಲ್ಲ, ನಾವು ಮಾಡಿಲ್ಲ ಸರ್, ಈ ತಿಂಗಳು ಮಾಡ್ತಾ ಇರೋದು. ಹೋದ್ ತಿಂಗಳು ನಾವು ಮಾಡಿಲ್ಲ.
ನೀವು ಕೊಡ್ತಾ ಇದಾರ ಆಲ್ರೆಡಿ 30 ರೂಪಾಯಿ ಹೇಳಿದ್ನಲ್ಲ ಹುಡುಗ.
ಇನ್ನೂ ಕೊಟ್ಟಿಲ್ಲ ಸರ್.
ಕೊಟ್ಟಿಲ್ಲ, ಹೆಬ್ಬೆಟ್ಟು ಕೊಟ್ಟ ಆದ್ಮೇಲೆ ಕೊಡೋದಿಲ್ಲ ನಮ್ಮ.
30 ಇವಾಗ ಕೊಡೋದಲ್ಲ,
ಅಲ್ಲಮ್ಮ, ನೀವು ಹೆಬ್ಬೆಟ್ಟು ಕೊಟ್ಟು ಅಕ್ಕಿಗೆ ದುಡ್ಡು ಕೊಡೋದಿಲ್ವಾ?
ಅವನು ಮನ್ವಿತು ನಾವು ತಗೋತಾ ಇದೀವಿ ಅಂತ ಹೇಳಕ್ಕೆ ನಾ ತಗೊಂಡಿದ್ದು.
ಪುಕ್ಸೋಟೆ ಕೊಡ್ತಾರಾ?
ನಮ್ ಕಡೆ ತಗೋತಾ ಇದ್ದಾರೆ ಅವ್ರು.
30 ರೂಪಾಯಿ ಕೊಡ್ತಾ ಇಲ್ವಾ?
ಇಲ್ಲ
ಯಾ ಯಾ ಇನ್ನಂತ ಹೇಳ್ತಾ ಇದಾರೆ ಅವರು.
ಅಲ್ಲ ಸರ್, ಕೆಲವ್ರ ಹತ್ರ 10 ರೂಪಾಯಿ ಹಂಗೆ.
10 ರೂಪಾಯಿ ಇಸ್ಕೊಂತಾರೆ, ಎಲ್ಲರಿಗೂ ಗೊತ್ತು.
10 ರೂಪಾಯಿ ಇಸ್ಕೊಂಡ್ರಿ ಕೊಟ್ಬಿಡ್ರಿ.
ಈ 30 ರೂಪಾಯಿ ಯಾಕೆ ಇಸ್ಕೊಂತಿದ್ದೀರಾ?
20 30 ರೂಪಾಯಿ ಅವ್ರ ಹತ್ರ
ಅದೇ ಅವ್ರು ಹೇಳಿದ್ರೆ
ಯಾವ ನೋಡಿ.
ನೋಡಿ, ಇಲ್ಲ
ಅಲ್ಲ, ಎಲ್ಲ ತಗೊಂಡಂತೆಲ್ಲ ತಗೊಂಡಾಗ
20 ರೂಪಾಯಿ ಇಸ್ಕೊಂತಾರೆ. ಅಲ್ವಾ?
ನೋಡಲ್ಲ, ತಪ್ಪಲ್ಲ ಮಾಡೋದು ನೀವು.
ಅಲ್ಲ, ಹೇಳ್ತಾ ಇಲ್ವಾ ಈಗ?
ಅಲ್ಲ, ನಾನು ಏನ್ ಮಾಡ್ದೆ ಗೊತ್ತಾ ಸರ್, ಇಲ್ಲಿ ನಾನು ನಿಮ್ಮ ಹತ್ರ ಹೋದ ತಿಂಗಳು ಮಾಡಿಲ್ಲ,
ಈಗ ಆರೋಗ್ಯ ಸರಿ ಇಲ್ಲ ಅಂತ 30 ರೂಪಾಯಿ ಇಸ್ಕೊಳ್ಳೋದ?
ಆಮೇಲೆ ನಾನು ಈ ಸತಿ ಇಪ್ಪತ್ತೇಳು ರೂಪಾಯಿ ಹೋದ ತಿಂಗಳು ಮಾಡಿಲ್ಲ.
ಯಾಕೆ ಇಸ್ಕೋಬೇಕು? ಯಾಕೆ ಇಸ್ಕೋಬೇಕು?
ಎಷ್ಟು ಇಸ್ಕೊಂತೀಯಾರ?
ನೋಡಿ, ಅಂತೀರ, ಸಾಯಂಕಾಲ
ಎಷ್ಟು ಕೊಡ್ತೀರಿ ದುಡ್ಡು? ಕೊಡ್ತಾ ಇಲ್ವಾ ದುಡ್ಡು ಯಾರುವೆ?
ಏನ್ ಸುಳ್ಳು ಹೇಳ್ತೀರ?
ತಿಂಗಳ ತಿಂಗಳ 20. ರೇ ಮಾತಾಡ್ರಿ, ಮಾತಾಡ್ರಿ ನೀವು. ಇಲ್ಲ ಅಂದ್ರೆ ಹೋಗಿ, ಏನು ತಗೋಬೇಡಿ ಇಲ್ಲಿ.
ನಿಮ್ ಪರವಾಗಿ ಮಾಡ್ತೀವಿ, ನಿಮ್ಮ ಪರವಾಗಿ.
ಮಾತಾಡಿ. ಹಾ.
ಬಿಡ, ಇವತ್ತು 30, ನಾಳೆ 100 ರೂಪಾಯಿ ಆಯ್ತಾ?
ಆಯ್ತಾ?
ಅವಾಗ ನೀವು ಬಾಯ್ ಪಡ್ಕೊಳ್ಳಿ ಕರ್ದು.
ನೀಟಾಗಿ ಹೇಳಿ.
ಅಲ್ಲ, ನಾವು ಬೇಲೂರು ನಗರದಲ್ಲಿ 84ನೇ ನಂಬರ್ ಸೊಸೈಟಿಯಲ್ಲಿ, ಜೆಪಿ ನಗರ ಸೊಸೈಟಿಲಿ
30.
ಒಬ್ಬ ರೇಷನ್ ಕಾರ್ಡ್ದಾರರಿಗೆ 30 ರೂಪಾಯಿನಂತೆ ಅವರು ಸುಲಿಗೆ ಮಾಡ್ತಾಯಿದ್ರು. ಆ ವಿಚಾರನ ನಮ್ಮ ಆತ್ಮೀಯ ಸ್ನೇಹಿತರು ವಿಚಾರ ಮುಟ್ಟಿಸಿದ್ರು. ಹಿಂಗೆ ಪದ್ಮ ಮೇಡಮ್ ಸೊಸೈಟಿ ವಿತರಣೆ ಮಾಡುವ ಪದ್ಮ ಮೇಡಮ್ ಒಬ್ಬರ ರೇಷನ್ ಕಾರ್ಡ್ಗೆ 30 ರೂಪಾಯಿ ತಗೋತಾ ಇದ್ದಾರೆ ಸರ್, ಇಲ್ಲಿ ಅನ್ಯಾಯ ನಡೀತಾ ಇದೆ ಅಂತ ನಮಗೆ ವಿಚಾರ ಬಂತು. ಆ ವಿಚಾರ ತಿಳಿದು ತಕ್ಷಣ ನಾವು ಬಂದು
ನಿಮಗೆ ಅಂದ್ರೆ ನಿಮ್ಮ ಸಂಸ್ಥೆಗ ಮಾಹಿತಿ ಬಂತು.
ಮಾನವ ಹಕ್ಕು ಹೋರಾಟ ಸಮಿತಿಗೆ ದೂರು ಬಂತು. ಆ ದೂರಿನ ಮೇರೆಗೆ ಈ ಸೊಸೈಟಿಗೆ ವಿಸಿಟ್ ಹಾಕಿದಾಗ ಸತ್ಯಾಂಶ ತಿಳಿತು. ಒಬ್ಬ ಕಾರ್ಡ್ದಾರರಿಗೆ 30 ರೂಪಾಯಿ ನಂಗೆ ಅವರು ಸುಲಿಗೆ ಮಾಡ್ತಾ ಇದ್ದಾರೆ. ಆ ತಕ್ಷಣ ನಾವು ಎಂಕ್ವೈರಿ ಮಾಡಿದಾಗ ಸಾರ್ವಜನಿಕರು ದೂರ ಹೇಳಿದ್ರು, ಒಬ್ಬ ಕಾರ್ಡ್ದಾರರಿಗೆ 30 ರೂಪಾಯಿ ತಗೋತಾ ಇದ್ದಾರೆ ಸರ್ ಅಂತ. ಆ ತಕ್ಷಣ ನಾವು ಫುಡ್ ಇಲಾಖೆ ವೀಣಾ ಮೇಡಮ್ಗೆ ಫೋನ್ ಮಾಡಿದಾಗ ಅವ್ರು ತಕ್ಷಣ ಬಂದು ಈ ಪರಿಶೀಲನೆ ಮಾಡಿದಾಗ 30 ರೂಪಾಯಿ ತಗೋತಾ ಇದ್ದಾರೆ ಅಂತ ಸಾಬೀತಾಯ್ತು. ಅವ್ರು ತಕ್ಷಣ ಈ ಸೊಸೈಟಿನ ವರ್ಗಾವಣೆ ಮಾಡಿ, ಇಲ್ಲ ಬೇರೆಯವ್ರಿಗೆ ಬದಲಾವಣೆ ಮಾಡಿ ಸಾರ್ವಜನಿಕರಿಗೆ ನ್ಯಾಯ ಕೊಡಿಸ್ಬೇಕಂತ ನಾನು ಮಾನವ ಹಕ್ಕು ಹೋರಾಟ ಒಕ್ಕೂಟದಿಂದ.
ಈ ಸಂದರ್ಭದಲ್ಲಿ ಮಾನವ ಹಕ್ಕು ಹೋರಾಟ ಒಕ್ಕೂಟದ ತಾಲೂಕು ಅಧ್ಯಕ್ಷರಾದ ಅರುಣ್ ಕುಮಾರ್, ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮೀನಾರಾಯಣ್, ಶಂಕರ್ ಪ್ರಸಾದ್, ನಗರ ಪ್ರಧಾನ ಕಾರ್ಯದರ್ಶಿಯಾದ ಕಿರಣ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.